Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ not eight ಇಂದಿನ ಸಂಚಿಕೆಯಲ್ಲಿ ಆದ್ಯ ಮಾತ್ರ, ಬಿಡು ನನ್ನ, ಮತ್ತೆ ಮತ್ತೆ ಹತನ ಹೇಳಿದ್ರೆ ನಿನ್ನ ಕೈ ಮುರಿತೀನಿ ಅಷ್ಟೇ ಎಂದಳು ಕೋಪದಲ್ಲಿ. ಆದಿ ನಗುತ್ತಾ, ನಿನ್ನ ಕೈ ಮುರಿದ್ರೆ ಅದನ್ನು ನೀನೇ ಸರಿ ಮಾಡಬೇಕು. ಆಮೇಲೆ ನನ್ನ ಮಗ ಬಂದು ಯಾಕಮ್ಮ ಅಪ್ಪನಿಗೆ ಕೈ ಮುರಿದಿ ಅಂತೆ, ಮತ್ತೆ ನನ್ನ ಹೇಗೆ ಅಪ್ಪ ಎತ್ತಿಕೊಳ್ಳುತ್ತೆ ಎಂದು ಚಾರ್ಜ್ ಮಾಡ್ತಾನೆ ಎಂದ. ಆದ್ಯ, ನಿನ್ನ ಜೊತೆ ನಾನೇ ಇರಲ್ಲ ಅಂದರೆ ನನ್ನ ಮಗುನ ಹ್ಯಾಕೆ ಬಿಡಲಿ, ನಾವಿಬ್ಬರು ಹೇಗೋ ಇರ್ತೀವಿ, ನೀನು ಮಾತ್ರ ಹೀಗೆ ಡ್ಯೂಟಿನಲ್ಲಿ ಬಿದ್ದಿರು ಎಂದಳು. ಆದಿ, ಎಷ್ಟೇ ಕೋಪ ನಿನಗೆ ಎಂದವನು ಅವಳ ಕೊರಳ ಬಳಸಿ ಅವಳ ತುಟಿಗೆ ತನ್ನ ತುಟಿ ಸೇರಿಸಿ ಲಿಪ್ ಲಾಕ್ ಮಾಡಿದ್ದ ಮುಂದೆ. ಆದ್ಯ ಅವನಿಂದ ಬಿಡಿಸ್ಕೊಳ್ಳೋಕೆ ಕೊಸರಾಡಿದ್ರೂ ಬಿಡದ ಆದಿ ಅವಳನ್ನು ಗಟ್ಟಿಯಾಗಿ ತಬ್ಬಿ ಮುತ್ತಿಟ್ಟು, thanks ಆದ್ಯ, ನನ್ನ ಅಪ್ಪನ್ನ ಮಾಡಿದ್ದಕ್ಕೆ ಎಂದ. ಆದ್ಯ ಕೋಪ ಸ್ವಲ್ಪ ಮಟ್ಟಿಗೆ ಕರಗಿತು. ಆದಿಗೆ ಎರಡು ಗುತ್ತು ಕೊಟ್ಟು I hate you ಎಂದು ಅವನನ್ನೇ ತಬ್ಬಿ, ಎಷ್ಟು ಖುಷಿಲಿ ಮೊದಲು ನೀನೇ ನೋಡಬೇಕು ಅಂತ ಆಸೆ ಪಟ್ಟೆ ಗೊತ್ತಾ ಎಂದಳು. ಆದಿ ಅವಳ ನೆತ್ತಿಗೆ ಮುತ್ತಿಟ್ಟು, ಅಂದರೆ ಮನೇಲಿ ಅಮ್ಮ ಅಪ್ಪನಿಗೆ ಗೊತ್ತಿಲ್ವಾ ಎಂದ. ನಿನ್ನ ಮೇಲೆ ಕೋಪಕ್ಕೆ ಸುಧಾಮನಿಗೆ ಹೇಳ್ಬಿಟ್ಟೆ ಎಂದಳು ತುಟಿ ಹುಬ್ಬಿಸಿ. ಆದಿ ನಕ್ಕು, ಅದಕ್ಕೆ ಅಮ್ಮ ಹಾಗೆಲ್ಲ ಮಾತಾಡ್ತಿದ್ದಿದ್ದು ಎಂದು, ಓಕೆ ನಾನು ನನ್ನ ಅತ್ತೆ ಮಾವನಿಗೆ ವಿಷಯ ತಿಳಿಸ್ತೀನಿ ಎಂದು ನಕ್ಕ. ಆದ್ಯ, ಬೇಡ ಆದಿ ಎಂದಳು ತನ್ನ ತುಟಿ ಕಚ್ಚಿ. ಆದಿ, ಯಾಕೆ ಅಲ್ಲಿಗೋಗಿ ಸರ್ಪ್ರೈಸ್ ಕೊಡೋಣ ಎಂದ. ಆದ್ಯ, ಬೇಡ ನನಗೆ ನಾಚಿಕೆ ಆಗುತ್ತೆ, ಹೋಗು ಆದಿ, ಡ್ಯಾಡ್ ಮುಂದೆ ಹೀಗೆಲ್ಲ ನಿಲ್ಲೋಕೆ ಎಂದಳು ತನ್ನ ಕಣ್ಣು ಮುಚ್ಚಿ. ಆದಿ ಜೋರಾಗಿ ನಗುತ್ತಾ, ನೀನು ನಿಜಕ್ಕೂ ಡಾಕ್ಟರಾ? ನಿನ್ನ ಯಾಕಾದರೂ ನಿಮ್ಮಪ್ಪ ಡಾಕ್ಟರ್ ಮಾಡಿದ್ರು ಎಂದು ನಗುತ್ತಾ, ನನ್ನ ಶ್ರೀಮತಿ ಈ ವಿಷಯ ಕೇಳಿ ಯಾರು ನಿನ್ನ ಕಾಲು ಎಳೆಯೋಲ್ಲ, ಬದಲಿಗೆ ತುಂಬ ಖುಷಿಯಾಗಿ ಇಂಥ ಚೈಲ್ಡ್ಗೆ ಇನ್ನೊಂದು ಮಗುನ ಅಂತ ಖುಷಿ ಪಡ್ತಾರೆ. ನಿನ್ನ ತಂದೆ ತಾಯಿಗೆ ತುಂಬ ಖುಷಿಯಾಗುತ್ತೆ ಆದ್ಯಾ. ನಿನ್ಗೆ ಹೇಳೋಕೆ ಮುಜುಗರ ಅಂದರೆ ನಾನು ನಮ್ಮ ಮಾವನಿಗೆ ಹೇಳ್ತೀನಿ ಓಕೆ ಎಂದು ಒನ್ಸ್ ಅಗೇನ್ thanks ನಾನು ಮುದ್ದು ಹುಡುಗಿ ಎಂದು ಇನ್ನಷ್ಟು ಹಪ್ಪಿದ ಅವಳನ್ನು. ಆದ್ಯ ಅವನ ಪ್ರೀತಿ ಮಾತಿಗೆ ಪ್ರತಿ ನಿಮಿಷ ಸೋಲೋ ಹುಡುಗಿ. ಆದಿ, ನನಗೊಂದು ಪ್ರಾಮಿಸ್ ಮಾಡು ಎಂದಳು. ಆದಿ, ಕೇಳು ಆದ್ಯ, ನೀನು ಹೇಳಿರೋ ನ್ಯೂಸ್ಗೆ ನೀನು ಏನು ಕೇಳಿದ್ರೂ ನಡ್ಸ್ಕೊಡ್ತೀನಿ, ಅಷ್ಟು ಖುಷಿಯಾಗಿದ್ದೀನಿ ಗೊತ್ತಾ ಎಂದ. ಆದ್ಯ, ನನ್ನ ಜೊತೆ ಹೀಗೆ ಇರು ಆದಿ, ನೀನು ಒಂದು ಎರಡು ವಾರ ಕೆಲಸ ಅಂತ ಹೋಗಬೇಡ, ನನಗೆ ತುಂಬ ಬೇಜಾರಾಗುತ್ತೆ.
ಒಮ್ಮೊಮ್ಮೆ ನಿನ್ನ ನೋಡಿದ್ರೆ ತುಂಬ ಹೆಮ್ಮೆ ಆಗುತ್ತೆ, ಇನ್ನೊಮ್ಮೆ ನೀನು ನನ್ನ ಜೊತೆ ಇಲ್ಲದ್ದು ನೋಡಿ ತುಂಬ ಬೇಜಾರಾಗುತ್ತೆ ಆದಿ. ನೀನು ಒಬ್ಬ ನಾರ್ಮಲ್ ವ್ಯಕ್ತಿ ಆಗಿದ್ರೆ ನನ್ನ ಜೊತೆ ಯಾವಾಗಲೂ ಇರ್ತಿದ್ದೆ ಅಲ್ವಾ ಅಂದ ಎಂದಳು. ಆದಿ, ಓಕೆಮಾ, ಇನ್ನು ಆದಷ್ಟು ಇಲ್ಲೇ ಇರ್ತೀನಿ, ಆ ಥರ ಕ್ರಿಟಿಕಲ್ ಕೇಸ್ಗಳಲ್ಲಿ ತಗೊಳ್ಳಲ್ಲ ಎಂದ. ಆದ್ಯ thanks ಎಂದು ತಪ್ಪಿ ಈಗ ನನ್ನ ಪಾಚಿ ಮಾಡಿಸು ಎಂದಳು ಅವನ ಮಡಿಲಿಗೆ ಮಲಗಿ. ಆದಿ ಅವಳ ಕೆನ್ನೆಗಿಲ್ಲಿ, ನೀನೇನು ಚಿಕ್ಕ ಮಗುನಾ, ಈಗ ಇನ್ನೊಂದು ಮಗುಗೆ ತಾಯಾಗ್ತಿದ್ಯಾ, ಈಗ ನಿನಗೆ ಪಾಚಿ ಬೇರೆ ಮಾಡಿಸ್ಬೇಕಂತೆ ಎಂದು ಹಾಗೆ ಹಿಂದೆ ಹೊರಗೆ ಅವಳ ತಲೆನ ತನ್ನ ಎದೆ ಮೇಲೆ ಇರಿಸಿ ತೂಗುತ್ತಾ ಅವಳನ್ನು ತಟ್ಟಿ ಮಲಗಿಸುತ್ತಾ, ಡಾಕ್ಟರ್ ಹತ್ರ ಹೋಗಿದ್ದ ಮುದ್ದು ಎಂದ. ಆದಿ, ಇಲ್ಲ ಆದಿ, ನೀನು ಬರೋವರೆಗೂ ಹೋಗೋದು ಬೇಡ ಅಂತ ಎಂದಳು. ಆದಿ, ನಾಳೆನೋ ಹೋಗೋಣ ಎಂದು ಮನದಲ್ಲೇ ಹುಚ್ಚು ಹುಡುಗಿ ಎಂದು ಅವಳನ್ನು ಹಾಗೆ ತೂಗಿಸಿ ನಿದ್ದೆ ಮಾಡಿಸಿ ಅವಳು ಮಲಗಿದ ಮೇಲೆ ಅವಳ ತಲೆಗೆ ಮೆಲ್ಲಗೆ ಪಿಲ್ಲೋ ಕೊಟ್ಟು ಮಲಗಿಸಿ, ನೀನೆಷ್ಟು ದೊಡ್ಡ ಡಾಕ್ಟರ್ ಆದರೂ ನನ್ನ ಮುಂದೆ ಹೀಗೆ ಪುಟ್ಟ ಮಗು ಥರ ಇದ್ಬಿಡ್ತೀಯ, ಅದೇ ನನಗೆ ತುಂಬ ಖುಷಿ ಕಣೆ ಹುಡುಗಿ. ಗಂಡ ಹೆಂಡತಿ ಮುಂದೆ ನಾವೇಗೆ ಇರ್ತೀವೋ ಅದೇ ರಿಯಾಲಿಟಿ. ನೀನು ಹೀಗೆ ಚಿಕ್ಕ ಮಗು ಥರ ಇರೋದೇ ನಿಜವಾದ ಜೀವನ. ಲೋಕದ ದೃಷ್ಟಿನಲ್ಲಿ ನಿನ್ನ ಕರ್ತವ್ಯದಲ್ಲಿ ಇದ್ದಾಗ ಡಾಕ್ಟರ್ ಆದ್ಯ ಅಂದರೆ ವೆರಿ ಪಾಪ್ಯುಲರ್ ಡಾಕ್ಟರ್, ಬಟ್ ಇವಳು ನಿಜವಾಗ್ಲೂ ಈ ಆದಿ ಮುಂದೆ ಹೀಗೆ ಚೈಲ್ಡ್ ಎಂದು ನಕ್ಕು ಅವಳ ಕೆನ್ನೆಗೆ ಮುತ್ತಿಟ್ಟು I love you ಮುದ್ದು ಎಂದ. ಆದರೆ ಆದ್ಯ ಲವ್ you to ಎಂದು ಅವನ ಕೊರಳನ್ನು ಬಳಸಿ ತಪ್ಪಿಕೊಂಡು ಮಲಗಿದ್ಲು. ಅವನು ಅವಳ ತೋಳಲ್ಲಿ ಮಲಗಿ, ಇನ್ನೂ ನೀನು ಮಲಗಿಲ್ವಾ ಎಂದರೆ ಅವಳು ಏನೂ ಮಾತಾಡಿಲ್ಲ. ಅವನು ಕತ್ತೆತ್ತಿ ಅವಳನ್ನು ನೋಡಿದ್ರೆ, ಹುಚ್ಚು ಹುಡುಗಿ ನಿದ್ದೆಯಲ್ಲಿ ಕನ್ವರ್ಸೋದು ನೋಡು. ಅವಳನ್ನು ತಪ್ಪಿ ಆದಿ ಕೂಡ ಮಲಗ್ದ. ಆದಿ ಕೂಡ ಜಗದ ದೃಷ್ಟಿನಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರೂ ಒಂದು ಕ್ಷಣಕ್ಕಾದರೂ ತನ್ನ ಹೆಂಡತಿ ಮುಂದೆ ಮಗುವಾಗಿ ಬಿಡ್ತಿದ್ದ. ಇದೇ ಅಲ್ವಾ ನಿಜವಾದ ಪ್ರೀತಿಗಿರೋ ತಾಕತ್ತು. ನೆಕ್ಸ್ಟ್ ಡೇ ಮೆಲ್ಲಗೆ ಕಣ್ಬಿಟ್ಟ ಹುಡುಗ ಪಕ್ಕ ತಿರುಗಿ ನೋಡಿದ್ರೆ ಅವಳೊಂದು ಚಿಕ್ಕ ಮಗು ಥರ ಹೇಗಂದ್ರೆ ಹಾಗೆ ಅರ್ಧ ಹೊಟ್ಟೆ ಕೆಳಗೆ ಹಾಕಿ ಮಲಗಿರೋದು ನೋಡಿ ಅಯ್ಯೋ ಎಂದು ಎದ್ದು ಅವಳನ್ನು ಸರಿಯಾಗಿ ಮಲಗಿಸಿ, ಒಳ್ಳೆ ಕತೆ ಆಯಿತು, ಚೈಲ್ಡ್ಗೆ ಇನ್ನೊಂದು ಚೈಲ್ಡ್ ಕೊಟ್ಟಂತಾಯ್ತು ಎಂದು ಅವಳ ಹಣೆಗೆ ಮುತ್ತಿಟ್ಟು, ಹೇ ಸರಿಯಾಗಿ ಮಲಗು ಆದ್ಯ ಎಂದ. ಆದ್ಯ ಏನಾಯಿತು ಎಂದು ನಿದ್ದೆ ಕಣ್ಣಲ್ಲೇ ಅವನನ್ನು ಬಳಸಿದ್ರೆ, ಹೊಟ್ಟೆ ಕೆಳಗಾಕಿ ಮಲಗಿದ್ಯಾ, ಈಗ ಮಲಗಿದ್ರೆ ಪಾಪು ಕತೆ ಏನು, ಹೇಗಂದ್ರೆ ಹಾಗೆ ಮಲಗೋದಾದರೆ ಅಮ್ಮನ ರೂಮ್ನಲ್ಲಿ ಮಲಗು ನೀನು, ನನ್ನ ಹತ್ರ ಆದರೆ ಹೀಗೆ ಒದ್ದಾಡ್ಕೊಂಡು ಮಲಗ್ತೀಯ, ಅದೇ ಹೊರ್ಗೆಲ್ಲಾದರೂ ಮಲಗಿದ್ರೆ ಎಷ್ಟು ಡೀಸೆಂಟಾಗಿ ದೊಡ್ಡ ಹುಡುಗಿ ಥರ ಮಲಗಿರ್ತೀಯ ಎಂದ. ಆದ್ಯ ತನ್ನ ತಲೆ ಕೆರೆದು, ಹೋಗಾದಿ, ಆಗ ನೀನಿಲ್ಲ ಅಂತ ಮೈಂಡ್ನಲ್ಲಿ ಫಿಕ್ಸ್ ಆಗಿ ಮಲಗಿರ್ತೀನಿ, ನನ್ನ ರಿಯಾಲಿಟಿ ಬರೀ ನನ್ನ ಆದಿಗೆ ಮಾತ್ರ ಗೊತ್ತಿರಬೇಕು ಎಂದಳು ಪುಟ್ಟ ಸ್ಮೈಲ್ ಮಾಡಿ. ಆದಿ ನಗುತ್ತಾ, ಹಾಗಲ್ಲಮ್ಮ, ನನ್ನ ಮುದ್ದು ಹುಡುಗಿ ರಿಯಾಲಿಟಿ ಆಕ್ಸೆಪ್ಟ್ ಮಾಡೋಕ್ಕೆ ಎಂದು, ಎಷ್ಟೊತ್ತಿಗೆ ಹೋಗೋದು ಎಂದ. ಆದ್ಯ ಎಲ್ಲಿಗೆ ಎಂದಳು. ಆದಿ ಅಬ್ಬಾ ಎಂದು ತನ್ನ ತಲೆಗೆ ಪುಟ್ಟದಾಗಿ ಹೊಡೆದುಕೊಂಡು, ಡಾಕ್ಟರ್ ಹತ್ತಿರ ಆದ್ಯಾ ಎಂದ. ಆದ್ಯ ಎಲ್ಲಿ ತೋರ್ಸೋದು ಆದಿ ಎಂದಳು. ಆದಿ, ನಿನ್ನೆಲ್ಲ ಡಿಸಿಷನ್ಗೆ ಈ ಆದಿ ಬೇಕು ಅಲ್ವಾ ಎಂದು ಅವಳ ಮೂಗನ್ನು ಪಿಂಚ್ ಮಾಡಿ, ಡಾಕ್ಟರ್ ಸರಳ ಅಂತ ಇದ್ದಾರೆ, the famous gynaec, so appointment ತೊಗೊಂಡಿದ್ದೀನಿ, ನನ್ನ ಮುತ್ತು ಶ್ರೀಮತಿ ಇದೇ ಹೇಳ್ತಾಳೆ ಅಂತ ಗೊತ್ತಿತ್ತು, ಸೊ ರಾತ್ರಿನೇ ಮೆಸೇಜ್ ಮಾಡಿದ್ದೀನಿ, ಇವತ್ತು ಯಾವಾಗ ಬೇಕಾದರೂ ಹೋಗ್ಬೋದು, ಅವರು ನಮಗಾಗಿ ವೆಯ್ಟ್ ಮಾಡ್ತಿರ್ತಾರೆ ಎಂದ. ಆದ್ಯ ಓಕೆ, ತಿಂಡಿ ತಿಂದು ಹೋಗೋಣ ಎಂದವಳು ಸಡನ್ ಆಗಿ ತನ್ನ ಬಾಯಿ ಮುಚ್ಚಿ ನನ್ನ ಎತ್ತು ಎನ್ನುವಂತೆ ಸನ್ನೆ ಮಾಡಿದ್ಲು. ಆದಿ ಯಾಕೆ ಎಂದು ಅವಳನ್ನು ಎತ್ಕೊಂಡು ವಾಶ್ರೂಮ್ನಲ್ಲಿ ಬಿಟ್ಟರೆ ತಕ್ಷಣ ಆದ್ಯ ವಾಮಿಟ್ ಮಾಡಿದ್ಲು. ಅವಳು ಹಾಗೆ ವಾಂತಿ ಮಾಡಿ ಅಲ್ಲೇ ಅವಳನ್ನೇ ಹಿಡಿದಿದ್ದ ಅವನ ಎದೆಗೆ ಹೊರಗೆ ನಿಂತ ಹುಡುಗಿ, ಹದಿನೈದು ದಿನದಿಂದ ಹೀಗೆ ಆದಿ, ಬೆಳಗ್ಗೆ ಎದ್ರೆ ಸಾಕು ವಾಂತಿ ಎಂದಳು ಸಪ್ಪೆ ಮುಖ ಮಾಡಿ. ಆದಿ ಅವಳ ಬಾಯಿ ತೊಳಸಿ, ಅದು ಕಾಮನ್ ಈ ಸಮಯದಲ್ಲಿ ಎಂದು ಅವಳನ್ನು ವಾಪಸ್ ಎತ್ಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿ, ನಾನು ಬಿಸಿ ಬಿಸಿ ಏನಾದರೂ ತರ್ತೀನಿ, ಕೂತಿರ್ತೀಯಾ ಎಂದ. ಆದ್ಯ ಅವನ ಟೀ ಶರ್ಟ್ ಬಿಡದೆ, ಬೇಡ, ನೀನು ನನ್ನ ಜೊತೆ ಇರು ಆದಿ, ಅಷ್ಟೇ ಸಾಕು ಎಂದಳು ಅವನ ಎದೆಗೆ ತಲೆ ಕೊಟ್ಟು. ಆದಿ ಅವಳ ನೆತ್ತಿಗೆ ಮುತ್ತಿಟ್ಟು, ತುಂಬ ಮಿಸ್ ಮಾಡ್ಕೊಂಡ ಎಂದ ಮೆಲ್ಲಗೆ. ಆದ್ಯ ಮೆಲ್ಲಗೆ ಕಣ್ತುಂಬಿ ಹ್ಞೂ ಎಂದು, ನನಗೆ ನಿನ್ನ ಜೊತೆ ಇರೋದಕ್ಕಿಂತ ಬೇರೇನು ಬೇಡ ಆದಿ, ಈ ದುಡ್ಡು ಈ ಪೊಸಿಷನ್ಗಿಂತ ನಿನ್ನ ಇಷ್ಟು ಪ್ರೀತಿ ಸಾಕು ನನಗೆ. ನಾನು ಬೆಳಿಗ್ಗೆ ಕಣ್ಬಿಟ್ಟಾಗ ನೀನಿರಬೇಕು, ಇಬ್ಬರು ಕಿತ್ತಾಡಿದ್ರು ನನ್ನ ಜೊತೆ ನೀನೇ ಇರಬೇಕು ಆದಿ, ನನ್ನ ಪ್ರತಿಯೊಂದು ವಿಷಯ ನಿನ್ನ ನೋಡಿನೇ ಶುರುವಾಗಬೇಕು ಎಂದವಳ ಕಣ್ಣೀರು ಆದಿ ಕೈ ಸೋಕಿತು. ಆದಿ ಅವಳ ಕಣ್ಣೀರನ್ನು ಒರೆಸಿ, ಸಾರಿ ಕಣೋ, ನಿನಗೆ ಸಮಯ ಕೊಡೋಕ್ಕಾಗ್ತಿಲ್ಲ ಅನ್ನೋದು ನನಗೂ ಗೊತ್ತಿದೆ, ಇನ್ನು ಮುಂದೆ ಹಾಗಾಗಲ್ಲ, ಆದಷ್ಟು ನಿನಗೆ ಸಮಯ ಕೊಡ್ತೀನಿ ಎಂದು ಈ ಸಮಯದಲ್ಲಿ ಹೀಗೆಲ್ಲ ಅಳಬಾರ್ದು ಎಂದ. ಆದ್ಯ ಅವಳ ಎಳಿತನ ಇನ್ನಷ್ಟು ಬಿಗಿ ಮಾಡಿ, miss you so much Aadi ಎಂದು ಗಟ್ಟಿಯಾಗಿ ಅವನನ್ನು ತಬ್ಬಿದ್ಲು. ನಿಜ, ಬೆಳಿಗ್ಗೆ ಎದ್ದು ಯಾರು ನೆನಪಾಗುತ್ತೋ ಅದು ನಿಜವಾದ ಪ್ರೀತಿ. ಯಾರ ಧ್ವನಿಗಾಗಿ ಪ್ರತಿ ಕ್ಷಣ ಹಂಬಲಿಸ್ತೀವೋ ಅದು ನಿಜವಾದ ಪ್ರೀತಿ. ಎಷ್ಟೇ ಕಿತ್ತಾಡಿದ್ರೂ ಅವರ ತಪ್ಪನ್ನು ಕ್ಷಮಿಸೋ ಗುಣನೇ ನಿಜವಾದ ಪ್ರೀತಿ. ಎಷ್ಟೇ ನೋವಿದ್ರೂ ಯಾರ ಹೆಸರು ಕೇಳಿದ್ರೆ ನೋವಲ್ಲೂ ಪುಟ್ಟ ನಗು ಮೂಡುತ್ತೋ ಅದು ನಿಜವಾದ ಪ್ರೀತಿ. ಎಷ್ಟೇ ಜನ ನಮ್ಮನ್ನು ನೋಡ್ಕೊಳ್ಳೋಕ್ಕೆ ಎಷ್ಟೇ ಪ್ರೀತಿ ತೋರಿಸಿದ್ರೂ ಅವರು ಪ್ರೀತಿಸೋ ಜೀವ ಇಲ್ಲದೆ ಮನದಲ್ಲಿ ಕಾಡೋದೇ ನಿಜವಾದ ಪ್ರೀತಿ.
ಈ ಭಾವನೆಗಳು ತುಂಬಿರೋದು ನಿಜವಾದ ಪ್ರೀತಿನಲ್ಲಿ ಮಾತ್ರ. ಸದ್ಯಕ್ಕೆ ಇವರಿಬ್ಬರ ಮನದಲ್ಲಿ ಇರೋದು ಅದೇ ಪ್ರೀತಿ. ಆದ್ಯಗೆ ಆದಿ ಸಾಮೀಪನೆ ಮದ್ದು. ಅವನಿದ್ರೆ ಅವಳಿಗೆ ಎಲ್ಲ ಇದ್ದಂತೆ. ತನ್ನ ಒಳ್ಳೆಯದು ಕೆಟ್ಟದರ ಜೊತೆ ತನ್ನ ಪ್ರೀತಿ ಹುಡುಗ ಇರಬೇಕು ಅಂತ ಬಯಸೋ ಜೀವ ನಮ್ಮ ಆದ್ಯ. ಅವಳ ಈ ಹುಚ್ಚು ಪ್ರೀತಿ ಮುಂದೆ ಅವಳಿಂದ ಆ ದಿನ ಕಿತ್ಕೊಳ್ಳುತ್ತಾ ಕಾದು ನೋಡಬೇಕು. ಒಮ್ಮೊಮ್ಮೆ ತುಂಬ ಅತಿಯಾಗಿ ಯಾರನ್ನಾದರೂ ಪ್ರೀತಿ ಮಾಡಿದ್ರೆ ಅವರಿಂದ ಸಿಗೋದು ನೋವೇ ಆಗಿರುತ್ತೆ. ಅಲ್ಲಿ ನಲಿವಿಗಿಂತ ನೋವಿಗೆ ಜಾಸ್ತಿ ಜಾಗ. ಇಲ್ಲಿ ಆದ್ಯ ಪ್ರೀತಿ ಎಂಥದ್ದು ಅನ್ನೋದನ್ನು ಸವಿಸ್ತರವಾಗಿ ಹೇಳಿದ್ದೇನೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.